ವಿಚಾರ ಏನಂದ್ರೆ, ರೈತರಿಗೆ ಶಿವಾನಂದ್ ಪಾಟೀಲ್ ಅವರು ಅವಹೇಳನಿಕೆ ಮಾತುಗಳನ್ನ ಸರಾಗವಾಗಿ ಮಾತಾಡತಕ್ಕಂಥ ಕಲ್ತ್ಕೊಂಡಿದ್ದಾರೆ. ಇವತ್ತು ರೈತರು ತುಂಬಾ ಕಷ್ಟ ಪಡ್ತಿರೋದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ. ಅವರ ಬಗ್ಗೆ ಅವಹೇಳಿಕೆ ಮಾತುಗಳನ್ನೇ ಜಾಸ್ತಿ ಆಡ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರ ಏನಪ್ಪಾ ಅಂದ್ರೆ ರೈತರ ಸಂಘಟನೆ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆಗಿರ್ಬೋದು, ಇವರೆಲ್ಲ ಕನ್ನಡ ಪರ ಸಂಘಟನೆ ಹೋರಾಟಗಾರರು. ಇವರು ಯಾವತ್ತೂ ಅವರ ಮನೆ ಕೆಲಸಗಳಂತಾಗ್ಲಿ ಅಥವಾ ಸರ್ಕಾರ ವಿರುದ್ಧ ಕೆಲಸಗಳಾಗ್ಲಿ ಯಾವತ್ತೂ ಮಾಡ್ತಾ ಇಲ್ಲ. ಆದ್ರೂ ಸಹ ಇವರು ಸರ್ಕಾರದ ಅಧಿಕಾರಿಗಳು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೇಸ್ಗಳಾಗ್ತಾ ಇರ್ತಕ್ಕಂಥದ್ದು, ಜೈಲಿಗೆ ಬಂಧನಗೊಳಪಡಿಸತಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರದಲ್ಲಿ ಏನಿದೆ ಅಂದ್ರೆ, ನಾವು ಎಲ್ಲ ಅಧಿಕಾರಿಗಳು ಸಹ ನಮ್ಮ ಹೋರಾಟಗಾರರಿಗೆ ಬೆಂಬಲವನ್ನು ಕೊಡಬೇಕು, ಮತ್ತೆ ಬಡ ಬಡ ಜನತೆಗೆ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸವಲತ್ತುಗಳನ್ನು ಕೊಡಬೇಕು. ಆದ್ರೆ ಕನ್ನಡ ಪರ ಹೋರಾಟಗಾರರು ಇವತ್ತು ಹಿಂದೆ ಹಿಂಜರಿಯಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೋರಾಟಗಾರರು ಯಾವತ್ತೂ ಸಹ ಈ ಎಷ್ಟೇ ಯಾವುದೇ ಸಂಕಷ್ಟದಲ್ಲಿ ಇದ್ರೂ ಸಹ ಅವರು ಹೋರಾಟಗಳನ್ನ ಬಿಡೋದಿಲ್ಲ. ಈ ಹೋರಾಟದಲ್ಲಿ ಯಾವತ್ತು ಮುಂದಾಗಿರ್ತಾರೆ. ರೈತರಾಗಿರ್ಬೋದು, ರಕ್ಷಣಾ ವೇದಿಕೆಯವರಾಗಿರ್ಬೋದು, ಇವತ್ತು ಕಾನೂನಾತ್ಮಕ ಕೆಲಸಗಳನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಕಾನೂನು ವಿರುದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಶಾಸ್ತ್ರಿ ನಗರ ಘಟಕದ ಅಧ್ಯಕ್ಷರು ಅಂತ ಹೇಳಿ.
ಅದನ್ನು ಹೇಳ್ಬೇಕಾ?
ಹೇಳಿ.
Kollegala ತಾಲೂಕು ನಗರ ಘಟಕ ಅಧ್ಯಕ್ಷರು ಜಗದೀಶ್ ಶಾಸ್ತ್ರಿ ಎಂ. ಮಾಡ್ತಾ ಇದ್ದೀನಿ.